Hello everyone, welcome back to Ayra vlogs in Kannada. ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹಿತ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನೊಂದು ಮನಕಲುಕುವ ಸ್ಟೋರಿಯನ್ನು ತಗೊಬಂದಿದ್ದೀನಿ. ದಯವಿಟ್ಟು ವಿಡಿಯೋನ ಅದನ್ನು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಕೊನೆ ತನಕ ನೋಡಿ. ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಬನ್ನಿ ನೋಡ್ಕೊಂಬರೋಣ. ಅದೊಂದು ಸುಂದರ ಬೆಟ್ಟ, ಬೆಟ್ಟ ಗುಡ್ಡಗಳ ನಡುವೆ ಹಸಿರು ಮೈಚುಂಬನ, ಅದೆಷ್ಟೋ ಪ್ರಾಣಿ ಪಕ್ಷಿಗಳ ನರ್ತನ, ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದ್ದಂಥ ಪ್ರವಾಸಿ ತಾಣ ಅದೇ ಕೇರಳದ ವಯನಾಡು. ಯಾರ ಕೆಟ್ಟ ದೃಷ್ಟಿ ಬಿತ್ತೋ ಆ ಸುಂದರ ಹಸಿರು ಗುಡ್ಡಕ್ಕೆ, ವರುಣನ ಆರ್ಭಟಕ್ಕೆ ತತ್ತರಿಸಿ ಬೆಟ್ಟ ಗುಡ್ಡ ಎಲ್ಲವೂ ಧ್ವಂಸವಾಗಿದೆ. ಎಷ್ಟು ಕೈ ಮುಗಿದು ಬೇಡಿದ್ರೂ ವರುಣ ಅವನ ಆರ್ಭಟ ನಿಲ್ಲಿಸ್ತಾನೇ ಇಲ್ಲ, ಬೆಂಬಿಡದೆ ಸುರಿತಾನೇ ಇದ್ದಾನೆ. ಅವನ ಈ ಆರ್ಭಟಕ್ಕೆ ಎಷ್ಟೋ ಜೀವಗಳು ಜಲಸಮಾಧಿಯಾಗಿದೆ. ಅದೇನೋ ಗೊತ್ತಿಲ್ಲ, ವರುಣ ಖುಷಿಯಾಗಿ ಈ ಥರ ನಗ್ತಿದ್ದಾನೋ ಅಥವಾ ದುಃಖ ಆಗಿ ಈ ಥರ ಅಳ್ತಿದ್ದಾನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವನ ಆರ್ಭಟ ಅಂತೂ ನಿಲ್ಲಿಸ್ತಾನೇ ಇಲ್ಲ. ಅದೆಷ್ಟೋ ಜೀವಗಳು ಕೈ ಮುಗಿದು ವರುಣನಲ್ಲಿ ಪ್ರಾರ್ಥನೆ ಮಾಡ್ತಿದ್ದಾವೆ. ಆದರೆ ಈ ವರುಣನಿಗೆ ಆ ಪ್ರಾರ್ಥನೆ ಕೇಳ್ತಿಲ್ಲವೇನೋ ಗೊತ್ತಿಲ್ಲ. ಆದರೆ ನಾವು ಸಹಿತ ಇಂಥ ವಯನಾಡಿಗೆ ಪ್ರೇ ಮಾಡೋಣ. ನಮ್ಮ ಕೂಗು ಆ ದೇವರಿಗೆ ಕೇಳ್ಬೋದೇನೋ, ವರುಣ ಆರ್ಭಟ ನಿಲ್ಲಿಸ್ಬೋದೇನೋ, ಇನ್ನಷ್ಟು ಜೀವಗಳು ಉಳಿಬೋದೇನೋ. ದಯವಿಟ್ಟು ಪ್ರಾರ್ಥನೆ ಮಾಡಿ, ಹೋಗ್ತಿರುವಂಥ ಜೀವಗಳನ್ನ ಉಳಿಸೋ ಒಂದು ಸಣ್ಣ ಪ್ರಯತ್ನ ಮಾಡಿ. Thank you.